ರೈತ ಪೀಠ ಪ್ರಶಸ್ತಿಯನ್ನು ನಾನು ಪ್ರಾರಂಭಿಸಲಿಕ್ಕೆ ಅದ್ರ ಹಿಂದೆ ನಾನು ಏನೆಲ್ಲ ಕೆಲಸ ಮಾಡಿದ್ದೀವಿ, ಅದು ಎಷ್ಟು ಸೂಕ್ತ ಅನ್ನೋದ್ರ ಬಗ್ಗೆ ಕೆಲವು ಮಾಹಿತಿ ನಿಮ್ಗೆ ಕೊಡ್ತಾ ಇದ್ದೀನಿ. ನಮ್ಮ ಸಂಜೀವಿನಿ ಗೋಧಾಮದ 5 ಮಂತ್ರ, ಅದರಲ್ಲಿ ಪ್ರಕೃತಿಯನ್ನು ಆರಾಧಿಸುವುದು ಮತ್ತು ಅಭಿವೃದ್ಧಿಪಡಿಸುವುದು, ಅದನ್ನು ಬೆಳೆಸುವಂಥ ಒಂದು ಚಿಂತನೆ ಎಲ್ಲರೂ ಮಾಡಬೇಕಾಗ್ತದೆ. ಆಮೇಲೆ ರೈತನನ್ನು ಗೌರವಿಸುವಂಥದ್ದು ಮತ್ತು ಅವ ಶ್ರೇಷ್ಠ ವ್ಯಕ್ತಿ ನಮ್ಮ ಸಮಾಜ ದೇಶಕ್ಕೆ, ಅವನಕ್ಕಿಂತ ಮಿಗಿಲಾದ ವ್ಯಕ್ತಿಗಳೇ ಇಲ್ಲ, ಅವನನ್ನು ಪ್ರಥಮ ಸ್ಥಾನದಲ್ಲಿ ಅವನು ಗೌರವಿಸಬೇಕನ್ನುವ ಇನ್ನೊಂದು ದೃಷ್ಟಿಕೋನ. ಆಮೇಲೆ ನಾವು ಇವತ್ತು ಕೆಮಿಕಲ್ ಬಳಸ್ತಾ ಬಳಸ್ತಾ ನೆಲ ಜಲ ಎಲ್ಲ ಹಾಳು ಮಾಡಿದ್ದೀವಿ. ಆ ದೃಷ್ಟಿಕೋನದಲ್ಲಿ ಗೋ ತಳಿಗಳ, ದೇಶಿ ಗೋ ತಳಿಗಳ ಅಭಿವೃದ್ಧಿ ಮತ್ತು ಆರ್ಗ್ಯಾನಿಕ್ ಫಾರ್ಮಿಂಗ್, ಅದನ್ನು ಹೇಗೆ ಟೆಕ್ನಾಲಜಿ, ಈಗ ಇಸ್ರೇಲಲ್ಲಿ ಒಂದು ಟೆಕ್ನಾಲಜಿ ಅನ್ನೋದು ಅದಕ್ಕಿಂತ ಅಡ್ವಾನ್ಸ್ ಟೆಕ್ನಾಲಜಿನ ಹೇಗೆ ಬಳಸ್ಕೊಂಡು ಇಲ್ಲಿ ಮಾಡ್ಬೋದು, ಮ್ಯಾನ್ ಪವರ್ ಕಮ್ಮಿ ಮಾಡ್ತಾ ಅಥವಾ ಜನರ ಸಹಾಯ ಇಲ್ಲದೆ ಹೇಗೆ ಮಾಡ್ಬೋದು ಅನ್ನೋ ದೃಷ್ಟಿಕೋನ ಇಟ್ಕೊಂಡು. ಆಮೇಲೆ ಈಗ ಏನಾಗ್ತಾ ಉಂಟಂದ್ರೆ ಪ್ರಾಚೀನ ಜೀವನವನ್ನು ಕಳ್ಕೊಂಡು ನಾವು ಮಾಡರ್ನ್ ಲೈಫಿಗೆ ಬಂದಿದ್ದೀವಿ. ಈಗ ಒಂದು 80 ವರ್ಷ ಮುದುಕ ಒಂದು 20 ವರ್ಷ ಮಗನನ್ನು ಮೊಮ್ಮಗ ಕರ್ಕೊಂಡು ಬರ್ತಾನೆ ಹಾಸ್ಪಿಟ್ಲಿಗೆ ಟ್ರೀಟ್ಮೆಂಟಿಗೆ ಅಂತ ಕಾಲ ಇವತ್ತು ನಾವು ಫೇಸ್ ಮಾಡ್ತಾ ಇದ್ದೀವಿ. ಒಂದು ಪ್ರಾಚೀನ ನಮ್ಮ ಜೀವನ ಎಷ್ಟು ಅಮೂಲ್ಯ ಅನ್ನೋದು ಕೂಡ ಇಲ್ಲಿ ಒಂದು ಮೆಸೇಜು. ಮತ್ತು ಈ ಇದೆಲ್ಲದನ್ನು ಯಂಗ್ ಜನ್ರೇಷನಿಗೆ ರೀಚ್ ಮಾಡುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಇಲ್ಲಿ ಒಬ್ಬ ರೈತನ ಒಂದು ವೃತ್ತಿಯನ್ನು ಬಿಟ್ಟು ಎಲ್ಲರೂ ಹೊರಗೆ ಯಾಕೆ ಹೋಗ್ತಾ ಇದ್ದಾರೆ. ರೈತನ ಲ್ಯಾಂಡನ್ನು ನಾವು ಖರೀದಿಸಿ ಸೈಟ್ ಮಾಡಿ ಹಣ ಹೇಗೆ ಮಾಡ್ತಾ ಇದ್ದೀವಿ. ರೈತನ ಮಕ್ಕಳು ಕೃಷಿ ಬರ್ತಾ ಇಲ್ಲ. ಹೆಚ್ಚಿನವರು ಹೆಣ್ಣು ಮಕ್ಕಳನ್ನು ತನ್ನ ರೈತನಿಗೆ ಕೊಡಲಿಕ್ಕೆ ಬಯಸ್ತಾ ಇಲ್ಲ. ಇದೆಲ್ಲ ನಮ್ಮ ದೇಶದ ದೊಡ್ಡ ಒಂದು ದುರಂತ. ಇದು ಕೂಡ ಕೃಷಿ ಕೂಡ ಒಂದು ಕಾರ್ಪೊರೇಟ್ ಸೆಕ್ಟರ್ ಅಂತ. ಈಗ ಇನ್ಫೋ ಸಾಫ್ಟ್ವೇರು, ಇದು medical field, education field, industry field, ಹಾಗೆ ಕಾರ್ಪೊರೇಟ್ ಸ್ಟ್ಯಾಂಡರ್ಡ್ ತಂದಾಗ ಎಲ್ಲ ನೆಕ್ಸ್ಟ್ ಜನ್ರೇಷನ್ಗೆ ಬರಲಿಕ್ಕೆ ಸಾಧ್ಯ ಉಂಟಂತ ಒಂದು ತೋರಿಸ್ಲಿಕ್ಕೆ ಈ ಒಂದು ಸಣ್ಣ ಪ್ರಯತ್ನ. ಇಲ್ಲಿ ಇವತ್ತೇನಾಗ್ತಾ ಉಂಟು ಹೇಳಿದ್ರೆ, ಕೃಷಿಕರು ಯಾವುದೋ ಒಂದನ್ನು ಸ್ಟಿಕ್ ಆನ್ ಆಗಿಬಿಡ್ತಾರೆ, ರಬ್ಬರು, ಅಡಿಕೆಯೋ, ಭತ್ತವೋ ಯಾವುದು, ಅದು ತುಂಬ ತಪ್ಪು. ನಾವು ತಯಾರಿಸುವ ಯಂತ್ರಗಳು ಕೃಷಿ ಸಂಬಂಧಪಟ್ಟಂಥದ್ದು, ಭತ್ತ, ಗೋಧಿ, ಜೋಳ, ಕಾಫಿ ಸಂಬಂಧಪಟ್ಟಂಥ ನಮ್ಮ ಉತ್ಪಾದನೆ. ಆಮೇಲೆ ನಾವು ಅದನ್ನು ದೇಶ ಮತ್ತು ಹಲವಾರು ದೇಶಗಳಿಗೆ ನಾವು ಅದನ್ನು ವಿತರಿಸ್ತಾ ಕೃಷಿ ಪ್ರಧಾನ ದೇಶಗಳ ಅಭಿವೃದ್ಧಿ, ಅಲ್ಲಿಯ ಜನರ ಒಂದು ಚಿಂತನೆಯನ್ನು ಸ್ವಲ್ಪ ಅಧ್ಯಯನ ಮಾಡಿಕೊಂಡು ಇಲ್ಲಿ ಕೆಲವೆಲ್ಲ ಬದಲಾವಣೆ ನಾವು ತರಲಿಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಇಲ್ಲಿ ಏನಂತ ಹೇಳಿದರೆ, ಒಬ್ಬ ಕೃಷಿಕ ಗೋವು ಸಾಕಬೇಕು, ಗೋವು ಒಟ್ಟಿಗೆ ಜೇನು, ಗೋವು ಆರ್ಗ್ಯಾನಿಕ್ ಫಾರ್ಮಿಂಗ್ ಆದರೆ ಜೇನು ಪಾಲಿನೇಷನ್ಗೆ ಹೆಲ್ಪ್ ಆಗ್ತದೆ. ಮೀನು, ಕೋಳಿ, ಕುರಿ, ಆಮೆ, ಕುದುರೆ ಇದೆಲ್ಲ ಕೂಡ, ಇತರ ಪಕ್ಷಿಗಳು ಕೂಡ ಇದರ ವೇಸ್ಟ್ ಕೂಡ ಆರ್ಗ್ಯಾನಿಕ್ ಫಾರ್ಮಿಂಗ್ ಆಗ್ತದೆ. ಮತ್ತು ಅದೊಂದು ಸೋರ್ಸ್ಗಳು, ಬೇರೆ ಬೇರೆ ಸೋರ್ಸ್ಗಳು.
ಹಾಗೆ 7 ಸ್ತರದ ಕೃಷಿ ಹೇಳ್ತಾರೆ. 7 ಸ್ತರದ ಕೃಷಿ ಅಂತ ಹೇಳಿದರೆ ನೋಡಿ, ಒಂದು ಜೇನು, ಮೀನು, ಕೋಳಿ, ಕುರಿ, ಗೋವು, ಪಕ್ಷಿ, ಇದೊಂದು ಸ್ತರ ಆದರೆ, ಇನ್ನೊಂದು ನಮ್ಮದು ಈ ಫಾರ್ಮಿಂಗಲ್ಲಿ ನಾವು ಇವತ್ತು ಮಂಗನ ಬಗ್ಗೆ ಭಾಳ ಭಯ ಪಡ್ತಾರೆ ಎಲ್ಲರೂ. ನಾನಿಲ್ಲಿ 1000 ಫಾರೆಸ್ಟ್ ಗಿಡ ಬೆಳೆಸಿದ್ದೀವಿ. ಯಾಕೆ ಹೇಳಿದರೆ ಅದು ನಮ್ಮೊಟ್ಟಿಗೆ ಬದುಕಬೇಕು. ಆ ದೃಷ್ಟಿಕೋನ ಇಟ್ಕೊಂಡು ಇಲ್ಲಿ ಮಾವು, ರೆಂಜ, ಹಲಸು, ಹೆಬ್ಬೆಲ್ಸು, ಪುನರ್ಪುಳಿ ಅದನ್ನು ಒಂದು 700-800 ಗಿಡಗಳನ್ನು ನಾವು ಬೌಂಡ್ರಿ ಹಾಕಿದ್ವಿ. ಅದು ನಮ್ಗೆ 20 ವರ್ಷ ಹೋಗುವಾಗ ದೊಡ್ಡ ಒಂದು ಇನ್ಸೂರ್ ಲೆವೆಲಲ್ಲಿ ಇದು ನಮಗೆ ರಿಟರ್ನ್ ಸಿಗ್ತದೆ. ಒಂದು ಮರ ಒಂದು 100 ಸೇಫ್ಟಿ ಬಂದರೆ ಇನ್ನು ಮುಂದೆ 10 ವರ್ಷ 20 ವರ್ಷ ಹೋಗುವಾಗ ಅದರ ಮೌಲ್ಯ ಸಾಮಾನ್ಯ ಒಂದೊಂದು ಮರದ ಮೌಲ್ಯ 10-10 ಲಕ್ಷ ಆಗ್ತದೆ. ಅದು ಒಂದು ದೇಶಕ್ಕೆ ನಾವು ಪ್ರಕೃತಿ ಉಳಿಸ್ಲಿಕ್ಕಾಯ್ತು, ಇನ್ನೊಂದು ಪ್ರಾಣಿ ಪಕ್ಷಿಗಳಿಗೆ ಅದು ಆಧಾರ ಇದಾಯಿತು. ಅದು ಒಂದು ದೊಡ್ಡ ನಮಗೆ ಒಂದು ರಿಟರ್ನ್ಸ್ ಬರುವಂಥ ಇದೆ. ಯಾಕಂದರೆ ಲಾಂಗ್ ಟೈಮಿನೇ ಇದು. ಇದರಲ್ಲಿ ನಾವು ಎಲ್ಲ ಥರದ ಹಣ್ಣುಗಳು ಹಾಕಿದ್ದೀವಿ. ಹಣ್ಣುಗಳ ಕೂಡ ಅಲ್ಲಿ ಏನಾಗ್ತೀವಿ ಅಂದರೆ ನಾವು ಹೊಸ ಹೊಸ ವಿಧದ ಹಾಕಿದ್ದೇವೆ. ಮ್ಯಾಂಗಸ್ಟೀನು, ರಾಂಬುಟನ್ನು, ಥೈಲ್ಯಾಂಡ್ ಜಾಕ್ ಫ್ರೂಟ್ಗಳು, ಬೇರೆ ಬೇರೆ ಫ್ರೂಟ್ಗಳನ್ನು ಹಾಕಿದ್ದೀವಿ. ಅದರ ಒಟ್ಟಿಗೆ ನಾವು ಇಲ್ಲಿ ಅಡಿಕೆ, ತೆಂಗು, ಪೆಪ್ಪರು, ಕಾಳುಮೆಣಸು, ಮ್ಯಾಂಗೋಸ್ಟೀನು, ಲವಂಗ, ಏಲಕ್ಕಿ ಇದೆಲ್ಲ ಒಂದು ಸಣ್ಣ ಒಂದು ಪ್ರಯೋಗ ಮಾಡಿದ್ವಿ. ಇಲ್ಲಿ ಒಂದು 5 ಎಕರೆಯಲ್ಲಿ ಅಡಿಕೆ ಹಾಕಿದ್ದೀವಿ. ಅಡಿಕೆಗೆ ನಾವು ಕಾಳುಮೆಣಸು ಹಾಕ್ತಾ ಇದ್ದೀವಿ, ಅದ್ರ ಕೆಳಗೆ ಮ್ಯಾಂಗೋಸ್ಟೀನ್ ಹಾಕ್ತಾ ಇದ್ದೀವಿ, ಅದ್ರ ಕೆಳಗೆ ಲವಂಗ ಹಾಕ್ತಾ ಇದ್ದೀವಿ, ಅದ್ರ ಕೆಳಗೆ ಏಲಕ್ಕಿ ಹಾಕ್ತಾ ಇದ್ದೀವಿ. ಒಂದೇ ಜಾಗದಲ್ಲಿ 5 ಬೆಳೆ ಬೆಳೆಯೋದ್ರಿಂದ ಏಲಕ್ಕಿಗೆ ತಂಪು ಬೇಕು, ನೆರಳು ಬೇಕು, ಲವಂಗಕ್ಕೂ ತಂಪು ಬೇಕು, ನೆರಳು ಬೇಕು, ಮ್ಯಾಂಗೋಸ್ಟೀನ್ ನೆರಳು ಬೇಕು, ಕಾಳುಮೆಣಸು ನೆರಳು ಬೇಕು, ಅಡಿಕೆ ಇದಕ್ಕೊಂದು ಸಪೋರ್ಟಿವ್ ಆಗಿ ಬರ್ತದೆ. 5 ಬೆಳೆ ಬೆಳೆಯೋದ್ರಿಂದ ಒಂದು ನಮ್ಮ ಜಾಗ ಶಾರ್ಟೇಜ್ ಆಗ್ತಾ ಇರೋದಕ್ಕೆ 5 ಪಟ್ಟು ಜಾಗ ಒಂದೇ ಪಟ್ಟಲ್ಲಿ ಬೆಳಿಲಿಕ್ಕೆ ಆಗ್ತದೆ. ಇನ್ನೊಂದು 5 ಬೆಳೆಯಲ್ಲಿ 5 ಮಾರ್ಕೆಟಲ್ಲಿ ರೇಟ್ ಸಿಗುವುದಿಲ್ಲ, ಕ್ರಾಪ್ ಬರುವುದಿಲ್ಲ. 3 ಬಂದಾಗ ನಮ್ಗೆ ಅದು ಸಸ್ಟೈನ್ ಆಗ್ತದೆ, ನಾವು ಸಸ್ಟೈನ್ ಆಗಲಿಕ್ಕೆ ಭಾಳ ಹೆಲ್ಪ್ ಆಗ್ತದೆ. ಇದು ಒಂದು ಹೊಸ ವಿಧ ಇದು. ಅಲ್ಲಿ ಮೀನು ಒಂದು ನಮ್ಮ ಉದ್ದೇಶ ಅಂದರೆ ಒಂದು ಹಳ್ಳಿಯಲ್ಲಿ ಒಂದು 35 ಫ್ಯಾಮಿಲಿ ಜೀವನ ಕಟ್ಕೊಳ್ಬೇಕು. ಯಾಕಂದರೆ ಈಗ ನೆಕ್ಸ್ಟು AI ಬರುವುದರಿಂದ ಸಾಫ್ಟ್ವೇರ್ ಫೀಲ್ಡಲ್ಲಿ ಬೇರೆ ಬೇರೆ ಫೀಲ್ಡಲ್ಲಿ ತುಂಬ ಒಂದು 50% ಜಾಬ್ 5-10 ವರ್ಷದಲ್ಲಿ ರಿಡ್ಯೂಸ್ ಆಗಲಿ ಚಾನ್ಸಸ್ ಇದೆ. ಆ ಹಳ್ಳಿಯಲ್ಲಿ ಒಂದು ಜೀವನ ಕಟ್ಟಿಕೊಳ್ಳುವಂಥ ಒಂದು ಭದ್ರತೆಯನ್ನು ಅಥವಾ ಒಂದು ಅವಕಾಶವನ್ನು ಕಲ್ಪಿಸಬೇಕಂತ ಒಂದು ಎಣ್ಣೆಗಳನ್ನ ಹಾಕಿದ್ದೀವಿ. ಆ ಹಳ್ಳಿಯ ಒಂದು ಕೊಬ್ಬರಿಯನ್ನು ಅಲ್ಲೇ ಬಳಸ್ಬೋದು. ಆ ಕೊಬ್ಬರಿ ಡ್ರೈಯರ್ ಇದೆ, ಅಲ್ಲಿ ಡ್ರೈ ಮಾಡ್ಬೋದು, ಅಲ್ಲಿ ಎಣ್ಣೆ ಮಾಡ್ಬೋದು, ಅಲ್ಲಿ ವೇಸ್ಟೇಜ್ ಮಾಡ್ಬೋದು. ಪ್ಯೂರ್ ಎಣ್ಣೆಯನ್ನು ನಾವು ಊರಿಗೆ ಕೊಡ್ಬೋದು. ಈಗ ನಾವೇನು ಹೇಳ್ತಾ ಇದ್ದೀವಿ, ಆ ಎಣ್ಣೆ ಕೆಮಿಕಲ್ ಹೇಳ್ತಾ ಇದ್ದೀವಿ. ನಾವು ಹೇಳ್ತಾ ಇದ್ದೀವಿ ಬಿಟ್ಟರೆ ಅದಕ್ಕೆ ಏನೋ ಒಂದು ಸೋಲಿಸಿ ತಗೊಳ್ತಾ ಇಲ್ಲ.
ಅದು ಒಂದು ಫ್ಯಾಮಿಲಿ ಜೀವನ ಕಟ್ಕೋಬಹುದು. ಇನ್ನೊಂದು ನಾವು ಫಿಶ್ ಪಾಂಡ್ ಹಾಕಿದ್ರೆ ಅಲ್ಲಿ ಒಂದು 15-20 ಸಾವಿರ ಮರಿಗಳು ಹಾಕಿದರೆ ಅದರಲ್ಲಿ ಒಂದು ವರ್ಷಕ್ಕೆ ಒಂದು 20,000 ಇದು ಕೋಳಿ. ಯಾಕಂದರೆ ಇವತ್ತೇನಾಗಿದೆ, ಸಮುದ್ರದಲ್ಲಿ ಆಳ ಮೀನುಗಾರಿಕೆ ಮಾಡಿ ಲೈಟ್ ಹಾಕಿ ಎಲ್ಲದನ್ನು ತೆಗಿತಾ ಇದ್ದೀವಿ. ಸೆಕೆಂಡ್ ಏನಾಗಿದೆ, ಪ್ಲಾಸ್ಟಿಕ್ ಹೋಗಿ ಅಲ್ಲಿ ಮೀನುಗಳೆಲ್ಲ ಸತ್ತೋಗ್ತಾ ಇದೆ, ಮೀನು ತಿನ್ನೋರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇನ್ನು 5 ವರ್ಷಕ್ಕೆ ಇದಕ್ಕೆ ನಾವು ಒಂದು ಆಲ್ಟರ್ನೇಟ್ ಆಗಿ ಹುಡುಕ್ಲಿಕ್ಕೆ ಈ ಒಂದು ಫಿಶ್ ಪಾಂಡ್ ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ, ಯಾಕಂದ್ರೆ ಕಲ್ಕತ್ತಲ್ಲಿ ಇದು ಮಾಡಿದ್ದಾರೆ ಅಲ್ಲ ಪ್ರಯೋಗ, ಕಲ್ಕತ್ತಾ ಪ್ರತಿಯೊಂದು ಮನೆಯಲ್ಲಿಯೂ ಫಿಶ್ ಪಾಂಡ್ ಅಲ್ಲಿ ನಿಮ್ ಬೇಕಾದ ಕ್ರ್ಯಾಬು, ನಿಮ್ ಬೇಕಾದ ಪ್ರಾನ್ಸು, ಎಲ್ಲ ಥರದ ಮೀನು ನೀವು ತೆಗೆಯುವುದಲ್ಲಿ. ಇಂಥ ಒಂದು ಚಿಂತನೆ ಒಂದೊಂದು ಊರಲ್ಲಿ ಅದು ಮಾಡ್ಬೋದು. ಈ ಊರಿನ ಕೋಳಿಗಳು, ಕಡಂಗದ ಕೋಳಿಗಳು ಬೆಳೆಸ್ಬೋದು, ಮತ್ತು ಬಂಡೂರು ಕುರಿಗಳು ಬೆಳೆಸ್ಬೋದು. ಹೀಗೆ ಇದನ್ನೆಲ್ಲ ಮಾಡ್ತಾ ಅಂದರೆ ಒಂದು ಊರಲ್ಲಿ ಜಾಬ್ ಹ್ಯಾಕ್ ಕ್ರಿಯೇಟ್ ಮಾಡ್ಬೋದು ಅಂತ ಸಣ್ಣ ವಿಷಯ. ಒಂದು ನಾವು ಒಂದು 100 ಕೋಳಿ ಹಾಕಿದ್ವಿ ಕಡಕ್ನಾಥ್, ದಿನಕ್ಕೆ ಒಂದು 60 ಮೊಟ್ಟೆ ಬರ್ತದೆ. ಹೆಚ್ಚಿಂಗ್ ಮೆಷಿನ್ ಇದೆ, ಹೆಚ್ಚಿಂಗ್ ಮೆಷಿನಲ್ಲಿ ನಾವು ಕರೆಕ್ಟಾಗಿ ಅದನ್ನು ಇದು ಮಾಡಿದರೆ 40 ರಿಂದ 50 ಮರಿ ಬರ್ತದೆ. 3 ತಿಂಗಳು ಸಾಕಿದರೆ ಒಂದು ಪ್ಯಾರಿಗೆ 2ಕ್ಕೆ 2,000 ಹೋಗ್ತದೆ. 20-30 ಫ್ಯಾರ್ ಬಂದರೆ ದಿವಸಕ್ಕೆ 34,000 ಹೊಡಿಬೋದು. ನಮಗೆ ಬೆಂಗಳೂರು ಬೇಡ, ಅಮೆರಿಕ ಬೇಡ, ಇಲ್ಲಿ ಅಂತ ಅವಕಾಶಗಳಿದೆ. ಆದ್ರೆ ನಾವು ಅದೆಲ್ಲ ಅದಕ್ಕೆ ಬೆಳೆಸ್ಲಿಕ್ಕೆ ಎಲ್ಲರೂ ಹೇಳ್ತಾರೆ, ಅದಕ್ಕೆ ಭದ್ರತೆಯನ್ನು ಹೇಳುವುದಿಲ್ಲ ನಾವು. ಆದರೆ ಅದನ್ನು ಬೆಳೆಸಬೇಕಾದ್ರೆ ಅದಕ್ಕೆ ನೆಟ್ ಹಾಕಬೇಕು, ಮೇಲಿನ ಪ್ರಾಣಿಗಳು ಪಕ್ಷಿಗಳು ಅದರ ಮೊಟ್ಟೆ ತಿನ್ನಬಾರ್ದು, ಕೆಳಗೆ ಸ್ನೇಕು ಮತ್ತೆ ಮುಂಗುಸಿ ಇದೆಲ್ಲ ಅಟ್ಯಾಕ್ ಮಾಡ್ತದೆ. ಇದೆಲ್ಲ ಭದ್ರತೆ, ಇದೆಲ್ಲ ನಾವು ಪ್ರಾಯೋಗಿಕದಲ್ಲಿ ಮಾಡಿದ್ದೀವಿ. ಹಾಗೆ ಈ ಒಂದು ಇದರಲ್ಲಿ ಇದೆಲ್ಲದನ್ನು ಯಂಗ್ಸ್ಟರ್ಸಿಗೆ ಪರಿಚಯಿಸಬೇಕು. ಆಮೇಲೆ ಅದ್ರ ಬಗ್ಗೆ ನಾವು ಈ ಕೆಲಸ ಮಾಡ್ತಾ ಇದ್ದೀವಿ. ಹೌದು, ರೈತಪೀಠ ಪ್ರಶಸ್ತಿ ಒಂದು ಜ್ಞಾನಪೀಠ ಪ್ರಶಸ್ತಿಯಾಗಿ ತರುವಂಥ ಒಂದು ಚಿಂತನೆ ನಮ್ಮದು. ಒಂದು ಒಳ್ಳೆಯ ಮೊತ್ತದೊಂದಿಗೆ, ಅಂದರೆ ಈಗ ಒಂದು ಪ್ರಶಸ್ತಿ ಅಂದರೆ ಕೂಡಲೇ ಅವರಿಗೆ ಸನ್ಮಾನ ಮಾಡೋದೇ ಮತ್ತು ಸೂಕ್ತ ಅಲ್ಲ, ಅದಕ್ಕೊಂದು ಗೌರವ ಬರುವ ಹಾಗೆ ಭಾಳ ವ್ಯಾಲ್ಯೂಬಲ್ ಆಗಿ ಅದನ್ನು ಒಂದು ಪರಿಚಯಿಸಿ ಪ್ರಯತ್ನ ಪಡ್ತಾ ಇದ್ದೀವಿ. ಈ ನಮ್ಮ 5 ವರ್ಷಗಳ ಅಭಿವೃದ್ಧಿಯನ್ನು ಈ ಒಂದು ಇದರಲ್ಲಿ ರೈತಪೀಠ ಪ್ರಶಸ್ತಿ ಪ್ರಾರಂಭಿಸುವ ಮೊದಲು ನಾವು ಪ್ರಕೃತಿಯನ್ನು ಒಂದು ಆರಾಧಿಸಿಕೊಂಡು ಪ್ರಕೃತಿಯನ್ನು ನಾವು ಉಳಿಸುವಂತ ಇದು ಮಾಡಿಕೊಂಡು ನಾಗಮಂಡಲ ಸೇವೆ ಮಾಡ್ಕೊಂಡು ಮುಂದುವರಿತಾ ಇದ್ದೀವಿ. ಇನ್ನೊಂದು ಏನಾಗ್ತಾ ಉಂಟಂದ್ರೆ, ಈಗ ಕ್ಲೈಮೇಟ್ಗಳು ತುಂಬ ಪ್ರಾಬ್ಲಮ್ ಆಗ್ತಾ ಇದೆ ನಮಗೆ. ಇಲ್ಲಿ ನಾವು ಕೂತಿದ್ದೀವಿ, ತುಂಬ ಟೆಂಪ್ರೇಚರ್ ಜಾಸ್ತಿ ಆಗ್ತಾ ಇದೆ. 20 ವರ್ಷ ಮೊದಲು ಸಾಮಾನ್ಯ 20-25 ಟೆಂಪ್ರೇಚರ್ ಇತ್ತು, ಈಗ 35 to 40 ಹೋಗ್ತಾ ಇದೆ. ಯಾಕಾಗ್ತಾ ಉಂಟಂತ ಹೇಳಿದರೆ, ನಮ್ಮ ಯಾವುದು ಕಾಂಕ್ರೀಟ್ ಡೆವಲಪ್ಮೆಂಟ್, ಯಾವುದು ರಸ್ತೆಗಳು, ನಮ್ಮ ಬಿಲ್ಡಿಂಗ್ಗಳು ಡೆವಲಪ್ ಆಗ್ತಾ ಇದೆ, ನೇಚರನ್ನು ನಾವು ನಾಶ ಮಾಡ್ತಾ ಇದ್ದೀವಿ. ಇಲ್ಲಿ ನಾವು ಒಂದು ನಾಗ ಬನ ಮಾಡಿದ್ದೀವಿ, ಒಂದು 60-70 ಮೆಡಿಸಿನ್ ಟ್ರೀ ಹಾಕಿದ್ದೀವಿ, ಒಂದು ಒಳ್ಳೆಯ ವಾತಾವರಣ ಕ್ರಿಯೇಟ್ ಮಾಡಿದ್ದೀವಿ. ನೆಕ್ಸ್ಟು ಪ್ರತಿಯೊಬ್ಬರು ಕೂಡ ಈ ಸೈಟು, ದುಡ್ಡು ಇದೆಲ್ಲ ಮಾಡೋಕ್ಕಿಂತ ನಮ್ಮ ಕೈಗಾರಿಕಾ ಉದ್ಯಮಿಯವರು, ಆಲ್ ಬಿಸ್ನೆಸ್ ಮ್ಯಾನು, ಎಂಪ್ಲಾಯೀಸು ಎಲ್ಲರೂ ಒಂದು ಕೃಷಿಯನ್ನೊಂದು ಹಾಬಿಯಾಗಿ, ಒಂದು ಪ್ಯಾಷನ್ ಆಗಿ ತಗೊಂಡಾಗ ಅದು ದೊಡ್ಡ ಒಂದು ಬದಲಾವಣೆ ಆಗ್ಬೋದು ದೇಶಕ್ಕಂತ. ಮತ್ತು ಪ್ರತಿಯೊಬ್ಬರು ಕೂಡ ನಮ್ಮ ನಮ್ಮ ಜಾಗದ 1/3 ಜಾಗವನ್ನು ಪ್ರಕೃತಿ ಇಡಬೇಕು.
ನೀವು 5 ಸೆಂಟ್ ಜಾಗದಲ್ಲಿ ಮನೆ ಮಾಡ್ತೀರಂತಾದರೆ ಅದರ 1/3 ನೀವು 10 ಗಿಡಗಳು ಹಾಕಲೇಬೇಕು. ಇದು ಜಪಾನಲ್ಲಿ ಒಂದು ಪ್ರಯೋಗ ಮಾಡಿದ್ದಾರೆ. ಯಾಕಂದ್ರೆ ಅಲ್ಲಿ ಇಂಥ ಇದು ಸಮಸ್ಯೆ 20 ವರ್ಷ ಮೊದಲೇ ಬಂದಿದೆ. ಅಲ್ಲಿ ಮಿಯಾವಾಕಿ ಅಂತ ಒಂದು ವನಗಳನ್ನು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಅದು ಯಾಕಂತ ಹೇಳಿದ್ರೆ ಅಲ್ಲಿ ಒಂದು ವಾತಾವರಣವನ್ನು ಉಳಿಸ್ಕೊಳ್ಳಿಕ್ಕೆ. ನಾನು ಹೇಳೋದು ನಮ್ಮಂಥ ಉದ್ಯಮಿದಾರರು ಏನಂತ ಹೇಳಿದ್ರೆ, ಬಿಸ್ನೆಸ್ ಮ್ಯಾನ್ಗಳೇನೆಂದರೆ ಇವತ್ತು ಕಮರ್ಷಿಯಲ್ ಸೈಟ್ ತಗೊಳ್ಳೋದಲ್ಲ, ಸ್ವಲ್ಪ ಪರ್ಸೆಂಟ್ 1-2 ಎಕರೆ ಜಾಗವನ್ನು ತೆಗೆದು ಫಾರೆಸ್ಟ್ ಜಂಗಲ್ಗೆ ಹಾಕಿಬಿಡೋದು, ಸ್ವಲ್ಪ ಜೇನು ಹಾಕಿಬಿಡೋದು. ಒಂದು ಸಲ ನಾವು ಎಲ್ಲೋ ಕ್ಲಬ್ಬಿಗೆ ಹೋಗೋ ಬದಲಿಗೆ ಒಂದು ಸ್ವಲ್ಪ ಅಲ್ಲಿ ಹೋಗಿ ಅದನ್ನು ಗಮನಿಸೋದು. ಇದು ಒಂದು ದೇಶ ಕೊಡುಗೆ, ನಮ್ಮ ನೆಕ್ಸ್ಟ್ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಪರಿಸರವನ್ನು ಉಳಿಸಿ ಹೋಗುವಂಥ ಒಂದು ಕಲ್ಪನೆ ತರಬೇಕಂತ ಎಲ್ಲ ದೃಷ್ಟಿಕೋನ ಇಟ್ಕೊಂಡು ನಾಗರಿಕ ಒಂದು ಸೇವೆ ಸಲ್ಲಿಸಿಕೊಂಡು ಇದನ್ನು ಮಾಡುವಂಥ ನಾವು ಚಿಂತನೆ ಮಾಡಿದಾಗ ನಮ್ಮ ಸ್ನೇಹಿತರಾದ ಕೆಲವು ದೇವಪ್ರಸಾದ್ ಶೆಟ್ಟಿಯವರು, ಶ್ರೀಕಾಂತ್ ಶೆಟ್ಟಿಯವರು, ನನ್ನ ಚಿಂತನೆ ಬೇರೆ, ನಾನು ಕೈಗಾರಿಕಾ ಹಿನ್ನೆಲೆ ಇದ್ದವನು, ನನಗೆ ಇದರೆಲ್ಲ ಬಗ್ಗೆ ಅನುಭವ ಇಲ್ಲ. ಇವರೆಲ್ಲ ಅದರಲ್ಲಿ ಭಾಳ ಪಳಗಿದವರನ್ನು ತಗೊಂಡಾಗ ಒಳ್ಳೆ ಪ್ರೆಸೆಂಟ್ ಮಾಡ್ಲಿಕ್ಕೆ ಆಗ್ತದೆ, ಜನರಿಗೆ ಒಳ್ಳೆ ರೀಚ್ ಮಾಡ್ಲಿಕ್ಕೆ ಆಗ್ತದೆ, ಅಥವಾ ಒಂದು ವಿಭಿನ್ನವಾಗಿ ಮಾಡ್ಲಿಕ್ಕೆ ಆಗ್ತದೆ ಅಂತ ದೃಷ್ಟಿಕೋನ ಇಟ್ಕೊಂಡು ಎಲ್ಲ ನಮ್ಮ ಟೀಮ್ ಇದ್ರ ಬಗ್ಗೆ ಪ್ರಯತ್ನಿಸ್ತಾ ಇದ್ದ. ಒಂದು ದೇಶದ 5 ಪ್ಯಾನ್ ಇಂಡಿಯಾದಲ್ಲಿ ತರಬೇಕು ಪ್ಲಾನ್ ಮಾಡಿದ್ದು ನಾವು. North India, South India, Eastern India, Central India, Western India, ಹಾಗೆ 5 ಪ್ಲಾನ್ ಮಾಡಿ ಈ ವರ್ಷ ನಮ್ಮ ಇದರಲ್ಲಿ ನಮಗೆ ಅದಾಗಲಿಲ್ಲ, ಒಂದೇ ಕಡೆ ತರ್ತಾ ಇದ್ದೀವಿ. ಅದು 1 ಲಕ್ಷದ ಕ್ಯಾಶ್ ಮೊತ್ತ ಮತ್ತು ಸೀಲ್ಡು ಮತ್ತು ಅವರು ಬಂದು ಹೋಗುವಂಥ ಎಲ್ಲ ವ್ಯವಸ್ಥೆಗಳನ್ನು ನಾವು ಆ ಜವಾಬ್ದಾರಿಯನ್ನು ಹೊರ್ತಾ ಇದ್ದೀವಿ.
ಈಗ ಮುಂದಿನ ವರ್ಷದಿಂದ ಐದು ವಲಯಗಳಿಂದ.
ಹೌದು, ಮಾಡ್ತೇವೆ, ಹೌದು ಹೌದು ಮಾಡ್ತಾ ಇದ್ದೇವೆ, ಹೌದು.